ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ ಚವಾನ್. ವಾರ್ತೆಗಳ ವಿವರ. ಇತ್ತೀಚಿನ ಮಳೆಯಿಂದ ಕೆರೆ ಕಟ್ಟೆಯ ಸುತ್ತಮುತ್ತ ಗಿಡಗಂಟೆಗಳು ಅತಿಯಾಗಿ ಬೆಳೆದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆಯಾಗಿತ್ತು ಎಂಬುದನ್ನು ಜನರ ಧ್ವನಿಯಾಗಿ Royals Kannada ಪ್ರಸಾರ ಮಾಡಿತ್ತು. ಕೆರೆಕಟ್ಟೆಯ ಪಕ್ಕದ ರಸ್ತೆಯಲ್ಲಿ ವಾಹನಗಳು ಓಡಾಡುವಂತಿಲ್ಲದ ಸ್ಥಿತಿ ಉಂಟಾಗಿದ್ದು, ರಾತ್ರಿ ವೇಳೆ ಸಂಚರಿಸುವವರಿಗೆ ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಮಸ್ಯೆಯಿಂದ ಸಾರ್ವಜನಿಕರು ಅತಿಯಾಗಿ ನರಳುತ್ತಿದ್ದರು.
ಮಾಧ್ಯಮದ ಶಕ್ತಿ ಮತ್ತೆ ಒಂದು ವೇಳೆ ಸಾಬೀತಾಗಿದೆ. ಸುಮಾರು 9 ದಿನಗಳ ಹಿಂದೆ Royals Kannada ಚಾನೆಲ್ನಲ್ಲಿ ಗುಡಿಬಂಡೆ ತಾಲೂಕು ವರದಿಗಾರ ಮಹೇಶ್ ಅವರು ಅಮಾನಿ ಬೈರಸಾಗರ ಕೆರೆಯ ರಸ್ತೆ ಕುರಿತಂತೆ ಮಾಡಿದ ವಿಶೇಷ ವರದಿ ಇದೀಗ ಫಲಾನುಶ್ರುತಿ ಕಾಣುತ್ತಿದೆ. ಅಂದಿನ ವರದಿಯಲ್ಲಿ ಇತ್ತೀಚಿನ ಮಳೆಯಿಂದ ಕೆರೆ ಕಟ್ಟೆಯ ಸುತ್ತಮುತ್ತ ಗಿಡಗಂಟೆಗಳು ಅತಿಯಾಗಿ ಬೆಳೆದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆಯಾಗಿತ್ತು ಎಂಬುದನ್ನು ಜನರ ಧ್ವನಿಯಾಗಿ Royals Kannada ಪ್ರಸಾರ ಮಾಡಿತ್ತು. ಕೆರೆ ಕಟ್ಟೆಯ ಪಕ್ಕದ ರಸ್ತೆಯಲ್ಲಿ ವಾಹನಗಳು ಓಡುವಂತಿಲ್ಲದ ಸ್ಥಿತಿ ಉಂಟಾಗಿದ್ದು, ರಾತ್ರಿ ವೇಳೆ ಸಂಚರಿಸುವವರಿಗೆ ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಮಸ್ಯೆಯಿಂದ ಸಾರ್ವಜನಿಕರು ಅತಿಯಾಗಿ ನರಳುತ್ತಿದ್ದರು. ವರದಿ ಪ್ರಸಾರವಾದ ಬಳಿಕ ಸ್ಥಳೀಯ ಜನರು ಹಾಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ವಿಷಯಕ್ಕೆ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಇದರಿಂದಾಗಿ ಸಂಬಂಧಿಸಿದ ಇಲಾಖೆ ಮತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರ ಸುರಕ್ಷತೆಯನ್ನು ಪರಿಗಣಿಸಿ ಇಂದು ಕೆರೆಕಟ್ಟೆಯ ಸುತ್ತಮುತ್ತ ಸಂಪೂರ್ಣವಾಗಿ ಗಿಡಗಂಟೆ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಯಿತು. ಕೆರೆಕಟ್ಟೆ ಪ್ರದೇಶದ ಸ್ವಚ್ಛತೆ ಮತ್ತು ರಸ್ತೆಯ ಬದಿಯ ಗಿಡಗಂಟೆ ತೆರವುಗೊಂಡ ಪರಿಣಾಮವಾಗಿ ಈಗ ವಾಹನ ಸಂಚಾರವು ಸುಗಮವಾಗಿದೆ. ಮೊದಲು ಕಾಡು ಮರಗಳು ಮತ್ತು ಕಂಟೆಗಳು ತುಂಬಿಕೊಂಡಿದ್ದರಿಂದ ಸಾರ್ವಜನಿಕರು ತಮ್ಮ ವಾಹನಗಳಲ್ಲಿ ಸಂಚರಿಸಲು ಅಸಾಧ್ಯವಾಗಿತ್ತು.
ಆದರೆ ಇದೀಗ ತೆರವು ಕಾರ್ಯದಿಂದ ಸಾರ್ವಜನಿಕರಿಗೆ ವಿಶ್ರಾಂತಿಯೂ ಲಭಿಸಿದೆ. ಸ್ಥಳೀಯ ನಿವಾಸಿಗಳು ಮತ್ತು ಪ್ರಯಾಣಿಕರು ಈ ಕ್ರಮಕ್ಕೆ ಸಂತೋಷ ವ್ಯಕ್ತಪಡಿಸಿ, ಮಾಧ್ಯಮದಲ್ಲಿ ವಿಷಯ ಬೆಳಕಿಗೆ ಬಂದ ತಕ್ಷಣವೇ ಅಧಿಕಾರಿಗಳು ಸ್ಪಂದಿಸುವುದು ಸಂತೋಷದ ವಿಚಾರ. Royals Kannada ವರದಿಗಾರ ಮಹೇಶ್ ಅವರು ಜನರ ಕಷ್ಟವನ್ನು ಧ್ವನಿಯಾಗಿ ಪ್ರಸಾರ ಮಾಡಿದ ಕಾರಣ ಈ ಬದಲಾವಣೆ ಸಾಧ್ಯವಾಯಿತು ಎಂದು ಕೃತಜ್ಞತೆ ವ್ಯಕ್ತಪಡಿಸಿದ್ದಾರೆ. ವರದಿ ಮಹೇಶ್ ಗುಡಿಬಂಡೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ, ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟಿದೆ ಎಂದು ಬಿಜೆಪಿ ಆರೋಪಿಸುತ್ತಿರುವುದು ಶುದ್ಧ ಸುಳ್ಳು. ಸರ್ಕಾರದ ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ ಎಂದು ಅಲ್ಪಸಂಖ್ಯಾತ ಕಲ್ಯಾಣ, ವಕ್ಫ್ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದರು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿದೆ, ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟಿದೆ ಎಂದು ಬಿಜೆಪಿ ಆರೋಪಿಸುತ್ತಿರುವುದು ಶುದ್ಧ ಸುಳ್ಳು. ಸರ್ಕಾರದ ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ ಎಂದು ಅಲ್ಪಸಂಖ್ಯಾತ ಕಲ್ಯಾಣ, ವಕ್ಫ್ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದರು. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ನಿವೇಶನ ರಹಿತರಿಗೆ ಹಕ್ಕುಪತ್ರ ವಿತರಣೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, 2028ರಲ್ಲಿ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ. ಇಂದಿನ ಬಿಜೆಪಿ ಸರ್ಕಾರದಲ್ಲಿ ಬಡಜನರಿಗೆ ಒಂದು ನಿವೇಶನ, ಮನೆ ಹಂಚಿಕೆ ಮಾಡಿಲ್ಲ. ನಾನು ವಸತಿ ಸಚಿವನಾದ ಬಳಿಕ ಮನೆಗಳಿಗೆ ಬೇಡಿಕೆ ಇತ್ತು. ಮುಖ್ಯಮಂತ್ರಿ ಬಳಿ ಚರ್ಚಿಸಿ ಬಡಜನರಿಗೆ ಮನೆ ಕಲ್ಪಿಸಿದ್ದೇನೆ ಎಂದರು. ಬಿಜೆಪಿ ಬಡಜನರಿಗೆ ಕಲ್ಯಾಣ ಯೋಜನೆ ಮಾಡಿಲ್ಲ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ ಮನೆ ನಿವೇಶನ ರಹಿತರಿಗೆ ನಿವೇಶನ ಮನೆ ಕಲ್ಪಿಸಲಾಗುವುದು. ಬೇಡಿಕೆಯಂತೆ ಹಂತ ಹಂತದಲ್ಲಿ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಮನೆ ನಿರ್ಮಿಸಿಕೊಡಲಾಗುವುದು. ಸರ್ಕಾರ 6ನೇ ಗ್ಯಾರಂಟಿ ಘೋಷಣೆ ಮಾಡದೇ ಇದ್ದರೂ ಬಡ ಜನರ ಕಲ್ಯಾಣಕ್ಕೆ ಮನೆಗಳ ಗ್ಯಾರಂಟಿ ನೀಡಲಾಗುವುದು ಎಂದರು. ಮನೆ ನಿರ್ಮಾಣಕ್ಕೆ 7 ಲಕ್ಷ ಅಗತ್ಯ ಇದೆ. ಕಾಂಗ್ರೆಸ್ ಎಲ್ಲ ಜಾತಿ ಧರ್ಮವನ್ನು ಸಮಾನತೆಯಿಂದ ಕಾಣುತ್ತದೆ. ಅಲ್ಪಸಂಖ್ಯಾತರ ಯೋಜನೆಗಳಿಗೆ ಹೆಚ್ಚು ಅನುದಾನವನ್ನು ರಾಜ್ಯ ಸರ್ಕಾರ ಜಾರಿ ಮಾಡಿದೆ. ಜನರಿಗೆ ಕಾಂಗ್ರೆಸ್ ಮೇಲೆ ವಿಶ್ವಾಸ, ನಂಬಿಕೆ ಇದೆ. ಇದರಿಂದ ಮುಂದಿನ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವೇ ಮಹಾಗ್ರಂಥ. ಡಾಕ್ಟರ್ BR Ambedkar ರಚಿಸಿದ ಸಂವಿಧಾನದಿಂದ ಎಲ್ಲರಿಗೂ ಹಕ್ಕುಗಳು ಸಿಗುತ್ತಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಸಂವಿಧಾನದ ಮೇಲೆ ವಿಶ್ವಾಸ ಇದೆ. ಬಿಜೆಪಿಯವರಿಗೆ ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲ. ಸಂವಿಧಾನವನ್ನು ಬದಲಾಯಿಸುವ ಹೇಳಿಕೆ ನೀಡಿರುವುದು ಬಿಜೆಪಿಯ ರಾಜಕೀಯ ಬಣ್ಣ ಜಗಜ್ಜಾಹೀರು ಆಗಿದೆ ಎಂದು ತಿಳಿಸಿದರು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಜನಪರ ಶಾಸಕರಾಗಿದ್ದಾರೆ. 3 ತಾಲೂಕುಗಳ ಅಭಿವೃದ್ಧಿಗೆ ಸಚಿವರ ಬಳಿ ಕಡತ ತರುತ್ತಾರೆ. ಅನುದಾನ ಬಿಡುಗಡೆ ಮಾಡುವವರೆಗೂ ಕದಲಲ್ಲ. ಕಾಂಗ್ರೆಸ್ ಹೈಕಮಾಂಡ್ ನಿರ್ಧರಿಸಿದರೆ ಸಚಿವ ಸಂಪುಟದ ಪುನರ್ರಚನೆಯಲ್ಲಿ ಸುಬ್ಬಾರೆಡ್ಡಿ ಸಚಿವ ಆಗುತ್ತಾರೆ ಎಂಬ ವಿಶ್ವಾಸ ನನಗೆ ಇದೆ ಎಂದು ಸಚಿವ ಜಮೀರ್ ಹೇಳಿಕೆಗೆ ಅಭಿಮಾನಿಗಳು ಸಿಳ್ಳೆ ಹೊಡೆದರು. ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಮಾತನಾಡಿ, ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ನಾವೆಲ್ಲರೂ ಸಮಾನರು, ಸಹಬಾಳ್ವೆಯಿಂದ ಸಹೋದರರಂತೆ ಇರಬೇಕು. ಕಾಂಗ್ರೆಸ್ ಸರ್ಕಾರ ಬಡಜನರ ಕಲ್ಯಾಣ ಕಾರ್ಯಕ್ರಮ ಜಾರಿ ಮಾಡಿದೆ. ಸರ್ಕಾರ ಮಕ್ಕಳ ಶಿಕ್ಷಣಕ್ಕೆ ಉಚಿತ ಶಿಕ್ಷಣ, ಊಟ, ಆರೋಗ್ಯ ಕಲ್ಪಿಸಿದೆ. ವಸತಿ ಶಾಲೆಗಳನ್ನು ಮಾಡಲಾಗಿದೆ ಎಂದರು. ಉನ್ನತ ಶಿಕ್ಷಣ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಮಾತನಾಡಿ, ನವೆಂಬರ್ 23ರಂದು ಮುಖ್ಯಮಂತ್ರಿ ಜಿಲ್ಲೆಯ ಕಾಮಗಾರಿ ಲೋಕಾರ್ಪಣೆ ಮಾಡಲು ಶಿಡ್ಲಘಟ್ಟಕ್ಕೆ ಬರುತ್ತಾರೆ. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಬಾಗೇಪಲ್ಲಿಯ ಕಾಮಗಾರಿಗಳಿಗೆ ಶಿಡ್ಲಘಟ್ಟದಲ್ಲಿಯೇ ಲೋಕಾರ್ಪಣೆ ಮಾಡಿಸಲು ಮನಸ್ಸು ಮಾಡಬೇಕು ಎಂದು ಮನವಿ ಮಾಡಿದರು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಅಲ್ಪಸಂಖ್ಯಾತರ ವಸತಿ ಶಾಲೆ ಹುಸೇನ್ ಶಾ ವಲಿ ದುರ್ಗಾ ಅಭಿವೃದ್ಧಿಗೆ ಸರ್ಕಾರ 30 ಕೋಟಿ ಬಿಡುಗಡೆ ಮಾಡಿದೆ. ಅಲ್ಪಸಂಖ್ಯಾತರ ಮಕ್ಕಳು ಶಿಕ್ಷಣ ಪಡೆಯಬೇಕು. 3 ತಾಲೂಕು ಇರುವುದರಿಂದ ವಸತಿಗಳ ಬೇಡಿಕೆ ಇದೆ. ಸರ್ಕಾರ ಮನೆಗಳ ನಿರ್ಮಾಣಕ್ಕೆ ಹಣ ಬಿಡುಗಡೆ ಮಾಡಬೇಕು ಎಂದು ಮನವಿ ಮಾಡಿದರು. ಬಾಗೇಪಲ್ಲಿ, ಚೇಳೂರು, ಗುಡಿಬಂಡೆ ತಾಲೂಕುಗಳಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ 497 ಮಂದಿಗೆ ಹಕ್ಕುಪತ್ರಗಳನ್ನು ವಿತರಿಸಲಾಯಿತು. ತಾಲೂಕಿನ ಪರಗೂಡಿನ ಚಿತ್ರಾವತಿ ಬ್ಯಾರೇಜ್ಗೆ ಸಂಚರಿಸುವ ಮಾರ್ಗದ ಸಮೀಪ 16 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿದ ಮೊರಾರ್ಜಿ ಅಲ್ಪಸಂಖ್ಯಾತರ ವಸತಿ ಶಾಲೆಗೆ ಹಾಗೂ ಕೋಡಿಕೊಂಡ ರಸ್ತೆಯಲ್ಲಿನ ಪಟ್ಟಣದ ಅವಧೂತ ಹುಸೇನ್ ಶಾ ವಲಿ ದರ್ಗಾದ ಅಭಿವೃದ್ಧಿಯ 2 ಕೋಟಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಹೆಚ್ಚುವರಿ ಜಿಲ್ಲಾಧಿಕಾರಿ ಭಾಸ್ಕರ್, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅತಿಕ್ ಬಾಷಾ, ತಹಶೀಲ್ದಾರ್ ಮನೀಷಾ ಎನ್ ಪತ್ರಿ, ತಹಶೀಲ್ದಾರ್ ಬಿಕೆ ಶ್ವೇತಾ, ಇಎಜಿವಿ ರಮೇಶ್, ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿ ಎಂಎಲ್ ಬಿಂದುಮತಿ, ಪಿಡಿಒ ನಾಗಮಣಿ, ಅಧ್ಯಕ್ಷೆ Nagamani, HV Nagaraj, HS Narendra, Mohammed S Noorulla, Nizamuddin ಇದ್ದರು. ವರದಿ ಸುಬ್ಬು, ಭಾಗ್ಯನಗರ. ಬಾಗೇಪಲ್ಲಿ ಪಟ್ಟಣದ ಮುಖ್ಯ ರಸ್ತೆಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ಗಳಿಲ್ಲದೆ ಸಕಾಲಕ್ಕೆ ಕಾಲೇಜುಗಳಿಗೆ ತೆರಳಲು ಸಾಧ್ಯವಾಗುತ್ತಿಲ್ಲ ಎಂದು ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಬಸ್ ನಿಲ್ದಾಣದಿಂದ ಯಾವುದೇ ಬಸ್ ಹೊರಹೋಗದಂತೆ ಬಸ್ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಸಾರಿಗೆ ಇಲಾಖೆ ಅಧಿಕಾರಿಗಳು ವಿದ್ಯಾರ್ಥಿಗಳ ಮನವಿ ಸ್ವೀಕರಿಸಿ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಭರವಸೆ ನೀಡಿದರು.
ಹಾಕೋದಿಲ್ಲ, ಸ್ಟೂಡೆಂಟ್ಸ್ಗೆಲ್ಲ ಅನುಕೂಲನೇ ಇಲ್ಲ. ಇಲ್ಲಿ ಕೇಳಕ್ಕೆ ಹೋದರೆ ಬಸ್ಸಸ್ ಹಾಕ್ತೀವಿ ಅಂತಾರೆ, ಯಾವುದು ಹಾಕೋದು ಇಲ್ಲ. ಇವತ್ತು ನಾವು ಬಲ ಹಾಕಿಲ್ಲ ಅಂತ ರೋಡಲ್ಲಿ ಬಸ್ಸಸ್ ಯಾವ ಕಲ್ಸೆ ಧರ್ನಾ ಮಾಡಿದ್ದೀವಿ. ಧರ್ನಾ ಮಾಡೋಕ್ಕೆ ಹೋದರೆ ಅಶ್ವಮೇಧ ಡ್ರೈವರ್ ಅವರು ರೋಡಲ್ಲಿ ನಿಂತಕ್ಕೆ ಹೋದರೆ ಬಸ್ ತೊಗೊಂಬರ್ತಾರೆ. ಬೇಕಾ ವೀಡಿಯೋ ಪ್ರೂಫು ಇದೆ, ವೀಡಿಯೋನು ತೋರಿಸ್ತೀವಿ, ನಮ್ಮ ಹತ್ರ ವೀಡಿಯೋ ಇದೆ, ವೀಡಿಯೋ ತೋರ್ಸೋಣ ಅಣ್ಣ. ನಮಗೆ ನಾಳೆಯಿಂದ ಬಸ್ಸಸ್ ಬೇಕು, ಆ ಶಾರ್ಟೇಜ್ ಬಸ್ಸಸ್ ಎರಡಾದರೂ ಆಗಬೇಕು. ಅಶ್ವಮೇಧ ಮಾತ್ರ ಹಾಫ್ ಆನ್ ಅವರ್ಗೆ ಒಂದೊಂದು ಬಸ್ಸಸ್ ಹಾಕ್ತಾರೆ. ಬಟ್ ಸ್ಟೂಡೆಂಟ್ಸ್ ಅಲ್ಲ, ಈಗ ಪಬ್ಲಿಕ್ಕಿಂದಾನೇ ಇರೋದು ಗೌರ್ಮೆಂಟು.
ಅಣ್ಣ,
ಗೌರ್ಮೆಂಟ್ ಪಬ್ಲಿಕ್ಕಿಗೆ ಏನು ಸರ್ವಿಸ್ ಕೊಡ್ದಿರ ಇದ್ದರೆ ಮತ್ತು ಪಬ್ಲಿಕ್ ಆಗಿ ಇದು ಮಾಡಬೇಕು.
ಅಟೆಂಡೆನ್ಸ್ ಶಾರ್ಟೇಜ್ ಬರಬಾರ್ದು ಅಂತಾರೆ, ಹಿಂಗೆ ಮಾಡ್ತಾ ಇದ್ರೆ.
ಅಟೆಂಡೆನ್ಸ್ ಬರಬಾರ್ದು ಅಂತಾರೆ. ಲೇಟಾಗಿ ಹೋದರೆ ನಮ್ಮ ಅಟೆಂಡೆನ್ಸ್ ಶಾರ್ಟೇಜ್ ಬರ್ದಿದ್ರೆ ಏನಾಗುತ್ತೆ? ಅಟೆಂಡೆನ್ಸ್ ಇಲ್ಲ ಅಂದರೆ ಎಕ್ಸಾಮ್ ಕೂರಿಸಲ್ಲ. ಎಕ್ಸಾಮ್ ಬರೀದ್ರೆ ನಾವು ಫ್ಯೂಚರ್ ಇರಲ್ಲ. ಈ ಫ್ಯೂಚರ್ ತಾನೇ ನಾವೆಲ್ಲ ಓದೋದು, ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟೋದೆಲ್ಲ ಕಲಿಸೋದು. ಈಗ ಪಬ್ಲಿಕ್ ರಿಯಾಕ್ಟ್ ಆಗಿದ್ದೀವಿ, ಗೌರ್ಮೆಂಟ್ ಅದೇನು ರಿಯಾಕ್ಟ್ ಆಗುತ್ತೋ, ನಮ್ಗೆ ಅದೇನು ಫೆಸಿಲಿಟಿ ಕೊಡುತ್ತೋ ಮಾಡಿ ತೋರಿಸ್ಬೇಕು ನಾಳೆಯಿಂದ. ಇಲ್ಲಾಂದರೆ time to time buses ಹಾಕಬೇಕು ಸ್ಟೂಡೆಂಟ್ಸ್ಗೆ. 6 ಗಂಟೆ 6:30ಯಿಂದ 8 ಗಂಟೆ ಒಳಗಡೆ ನಮ್ಗೆ ಒಂದು 3-4 ಬಸ್ಸಸ್ ಆದರೂ ಇದ್ದರೆ ಹೋಗೋಕ್ಕಾಗುತ್ತೆ. ಒಂದು ಬಸ್ ಹಾಕ್ತಾರೆ, 150 ಜನ ಹತ್ಕೊಂಡು ಹೋಗ್ತಾರೆ, ಅದರಲ್ಲಿ ಹಿಂಗೆ ಹೋಗೋಕ್ಕಾಗುತ್ತೆ? ನಾವೇನಾದ್ರು ಕುರಿ ಮೇಯ್ಸೋ ಕುರಿ ಶೆಡ್ಡಲ್ಲಿ ಹಾಕೋ ಹುಡುಗ್ರ ಅಲ್ಲ, ನಾವೆಲ್ಲ ಸ್ಟೂಡೆಂಟ್ಸ್ ತಾನೇ. ನಮ್ಗೆ ಏನಾದರೂ ಅನುಕೂಲ ಮಾಡಿದ್ರೆ ಮಾಡ್ಬೇಕು, ಇಲ್ಲ ಅಂದರೆ ನಾಳೆಯಿಂದ ಪಬ್ಲಿಕ್ ಈ ಥರ ರಿಯಾಕ್ಟ್ ಮತ್ತೆ ರೆಸ್ಪಾಂಡ್ ಆಗದಿರೋದು ಮತ್ತೆ ಹಿಂಗೆ ರಿಪೀಟ್ ಮಾಡ್ತೀವಿ ಅಷ್ಟೇ. ಎಲ್ಲ ಸ್ಟೂಡೆಂಟ್ ಕಡೆಯಿಂದನೂ ಒಂದು ಅರ್ಜಿ ಬರಿತೀವಿ, ನಮ್ಮಲ್ಲಿ ಎಲ್ಲ ಕೇಳ್ಕೊತಾ ಇದ್ವಿ ಅಷ್ಟೇ. ನಾವು ಸೈನಿಗಳು ಎಲ್ಲ ಹೋಗಿ ಅದು ಏನೇನು ಮಾಡಬೇಕು ರೂಲ್ಸ್ ಎಲ್ಲ ನಾವು ಕೊಟ್ಟು ಕೊಡ್ತೀವಿ. ಬಟ್ ಅದೇ ರೂಲ್ಸ್ ಅವರು ನಮಗೆ ಕೊಡಬೇಕು, ಮಾಡಬೇಕಿಲ್ಲ. ಇಲ್ಲ ಅಂದರೆ ಮತ್ತೆ ಇದೇ ಥರ ರಿಪೀಟ್ ಆಗುತ್ತೆ. ಇದಕ್ಕಂತೂ ಚೇಂಜ್ ಅಂತೂ ಆಗೋದಿಲ್ಲ. ನಾವು ಕೇಳಕ್ಕೆ ಹೋಗಿದ್ದು ಬಸ್ ಡ್ರೈವರು, ನಾವು ಬಸ್ ನಿಲ್ಸೋಕೆ ಹೋಗಿದ್ದೀವಿ. ಏನಂತ ಬಸ್ಸು ಅಣ್ಣ ನಮ್ಮ ಬಸ್ಸಸ್ ಆಗ್ತಿಲ್ಲ, ನಿಮ್ಗೆ ತೊಂದರೆ ಮಾಡಲ್ಲ, ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಹಾಕಿ, ಬಸ್ ಸ್ಟ್ಯಾಂಡಿಂದ ಯಾವ ಬಸ್ಸಸ್ ಹೋಗಂಗಿಲ್ಲ ಇವತ್ತು, ನಮಗೆ ಬಸ್ಸಸ್ ಅನುಕೂಲ ಮಾಡಿದ್ರೆ ಬಸ್ ಕಳಿಸ್ತೀವಿ ಅಂತ ಕೇಳಕ್ಕೆ ಹೋಗಿದ್ದು ಅಷ್ಟೇ. ಕೇಳಕ್ಕೆ ಹೋದರೆ ಅವ್ರು ಬಸ್ಸನ್ನು ಮೇಲೆ ಮೇಲೆಗೆ ತೊಗೊಂಬರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರು ನೋಡ್ತಾರಾ? ಅಲ್ಲ, ಈ ಪಬ್ಲಿಕ್ಕಿಂದಾನೇ ಗೌರ್ಮೆಂಟ್ ನಡೀತಾ ಇರೋದು. ಗೌರ್ಮೆಂಟ್ ನಮಗೆ ಈ ಥರ ಮಾಡಿದ್ರೆ ನಾವೇನು ಮಾಡಬೇಕು? ಕೇಳ್ತಾರೆ. ಅಲ್ಲ, ನ್ಯಾಯ ಕೇಳಕ್ಕೆ ಹೋದ್ರು ಬಸ್ ಡ್ರೈವರು ಹಂಗೆ ಮಾತಾಡಿದ್ರೆ ಹಿಂಗೇನು ಮಾಡೋದು? ನಾವು ಮರ್ಯಾದೆಯಿಂದ ಕೇಳಕ್ಕಂತ ಹೋಗಿದ್ದು ಫಸ್ಟ್ ರೋಡಲ್ಲಿಗೆ. ಅವ್ರ ಮೇಲೆ ಮೇಲೆಗೆ ಬಸ್ ದಬ್ಬಾಕೊಂಡ್ ಬಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ತಾರೆ? ಈಗ ನಿಮ್ಮ ಬಸ್ ನಿಲ್ಸಿ ನಿಮ್ಗೆ ಸಂಬಳ ಕೊಡಲ್ಲ ಕೊಡ್ತಾರಂತ ಕೇಳಿದ್ರಲ್ಲ, ಏನಾದರೂ ಸತ್ತೋದ್ರೆ ನೀವು ನೋಡ್ತೀರ? ನಮ್ಮ ಸಮಸ್ಯೆ ನೋಡ್ತೀರಾ ನೀವು, ಮನೆ ಸಮಸ್ಯೆ ಎಲ್ಲ?
ವರದಿ ಸುಬ್ಬು, ಭಾಗ್ಯನಗರ.
ಇಂದಿನ ವಾರ್ತೆಗಳು ಮುಕ್ತಾಯವಾಗಿದೆ. ಭರವಸೆಯ ಬದುಕು Royals Kannada.